ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಸೌಮ್ಯ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ನಾನು ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನನೂ ಆಯಿತು. ಈಗ ಹೊಸ್ಲಿಗೆ ರಂಗೋಲಿ ಮತ್ತು ಅರಿಶಿನ ಕುಂಕುಮ ಹೂವನ್ನು ಇಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಪ್ರತಿ ಶುಕ್ರವಾರ. ಇನ್ನು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋ ಟೈಮ್ಗೆ ಕೆಲಸ ಎಲ್ಲ ಮುಗಿದೋದ್ರೆ ನಾನೂ ಹೋಗಿ ದೇವಸ್ಥಾನಕ್ಕೆ ಬರ್ಬೋದು ಆರಾಮಾಗಿ. ಇಲ್ಲ ಅಂದರೆ ಮಧ್ಯಾಹ್ನನೇ ಆಗೋಗ್ಬಿಡುತ್ತೆ ಎಲ್ಲ ಕೆಲಸ ಮುಗಿಸಿ ಹೋಗೋಷ್ಟರಲ್ಲಿ, ಬೇಗ ಎದ್ದೊಳ್ಳಿಲ್ಲ ಅಂದರೆ. ಹಾಗಾಗಿ ನಾಲ್ಕು ಗಂಟೆಗೆ ಎದ್ದು ಎಲ್ಲನೂ ಮುಗಿಸ್ಕೊಬಿಡ್ತೀನಿ ಕೆಲಸ ಪೂಜೆ ಎಲ್ಲ. ಡೈಲಿ ನಾನು ಐದು ಗಂಟೆಗೆ ಎದ್ದೊಳ್ತೀನಿ, ಶುಕ್ರವಾರ ಮಾತ್ರ ನಾಲ್ಕು ಗಂಟೆಗೆ ಎದ್ದೊಳ್ತೀನಿ. ಕ್ಲೀನಿಂಗ್ ಎಲ್ಲ ಹಿಡಿದು ಸ್ನಾನ ಎಲ್ಲ ಟೈಮ್ ಹಿಡಿಯುತ್ತಲ್ವ, ಹಂಗಾಗಿ. ಈಗ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಆದಮೇಲೆ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ತಿಂಡಿಗೆ ಪಾಸ್ತಾ ಮಾಡ್ತಾಯಿದ್ದೀನಿ. ಹುಡುಗರು ರಾತ್ರಿನೇ ಕೇಳಿದರು ಪಾಸ್ತಾ ಮಾಡಿಕೊಡಿ ಅಂತ. ಹಂಗಾಗಿ ಪಾಸ್ತಾಗೆ ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಮತ್ತು ಕ್ಯಾಪ್ಸಿಕಮ್ ಒಂದು, ಮಶ್ರೂಮು, ಸ್ವೀಟ್ ಕಾರ್ನು, ಪನ್ನೀರು, ಒಂದೆರಡು ಸ್ಪೂನು ಮೈದಾ ಹಿಟ್ಟು, ಹಾಲು, ಚಿಲ್ಲಿ ಫ್ಲೆಕ್ಸು ಮತ್ತು ಒಂದು ಚೀಸು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಪಾಸ್ತಾ ಬೇಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಫಸ್ಟು ನೀರು ಕುದಿ ಬಂದಮೇಲೆ ಅದಕ್ಕೆ ಒಂದು ಸ್ಪೂನ್ ಉಪ್ಪು ಮತ್ತು ಒಂದು ಸ್ಪೂನ್ ಆಯಿಲ್ನ ಹಾಕಿ ಆಮೇಲೆ ಪಾಸ್ತಾನ ಹಾಕಿದ್ದೀನಿ. ಈಗ ಒಂದು ತಿಂದು ನೋಡಿ ಆಮೇಲೆ ಅದನ್ನು ಬಸ್ಕೊಳ್ಬೇಕು ನೀರನ್ನ, ಬೆಂದಿದೆಯೋ ಇಲ್ವೋ ಅಂತ. ಈಗ ಇಲ್ಲೊಂದು ಬಾಣಲಿ ಇಟ್ಕೊಂಡು, ಬಾ ಬಾಣಲಿ ತುಂಬ ಕಾಯ್ದೋಗ್ಬಿಟ್ಟಿದೆ. ನಾನು ಫಸ್ಟೇ ಇಟ್ಬಿಟ್ಟು ಇದೆ ಲೇಟ್ ಆಯಿತು ಬಟರೆಲ್ಲ ಹಾಕೋದು, ಹಾಗಾಗಿ ಹೊಗೆ ತುಂಬ ಜಾಸ್ತಿ ಬಂತು. ಈಗ ಇಲ್ಲಿ ಬಟರ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆನ ಯೂಸ್ ಮಾಡಿಲ್ಲ ನಾನು, ಫುಲ್ ಬಟರೇ ಯೂಸ್ ಮಾಡಿದ್ದೀನಿ. ಈಗ ಕ್ಯಾಪ್ಸಿಕಮ್ನನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ಚೆನ್ನಾಗಿ. ಕ್ಯಾಪ್ಸಿಕಮ್ ಎಲ್ಲ ಹುರಿದಾದ್ಮೇಲೆ ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿಕೊಂಡು, ಅದನ್ನು ಇಲ್ಲಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಪನ್ನೀರ್ನ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಯಾಕೆಂದರೆ ನಾವಿಲ್ಲಿ ಫಸ್ಟೇ ತವಾ ಮೇಲೆ ಫ್ರೈ ಮಾಡಿಲ್ಲ. ಫ್ರೈ ಮಾಡಿದರೆ ಜಾಸ್ತಿ ಹುರಿಯೋ ಅವಶ್ಯಕತೆ ಇರಲಿಲ್ಲ. ಆದರೆ ಇಲ್ಲಿ ಹಸಿದನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಹುರಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ತಿನ್ನುವಾಗ. ಈಗ ಅದು ಚೆನ್ನಾಗಿ ಹುರ್ಕೊಂಡೆ. ಅದಾದಮೇಲೆ ಮಶ್ರೂಮ್ನು ಹಾಕ್ಕೊಂಡು ಹುರ್ಕೊ ಹುರ್ಕೊಳ್ಳೋಣ. ಮಶ್ರೂಮ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ಮಶ್ರೂಮು ಸ್ವಲ್ಪ ನೀರು ಬಿಟ್ಕೊಂಡು ಅದೆಲ್ಲ ಡ್ರೈ ಆಗೋವರೆಗೂ ಹುರ್ಕೋಬೇಕು. ಈಗ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಇನ್ನೂ ಅದು ಜಾಸ್ತಿ ಹುರಿಯೋದಿರುತ್ತೆ. ಇನ್ನೂ ಐಟಮ್ ಹಾಕ್ತಾ ಹಾಕ್ತಾ ಹುರಿತಾ ಇರ್ತೀವಲ್ವ, ಹಂಗಾಗಿ ಅದು ಹುರಿತಾ ಹುರಿತಾ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅದೇನೆ ಮಶ್ರೂಮು. ಈಗ ಸ್ವೀಟ್ ಕಾರ್ನ್ ಹಾಕಿದ್ದೀನಿ. ಸ್ವೀಟ್ ಕಾರ್ನು ನಾನು ಫಸ್ಟೇ ಬೇಯಿಸ್ಕೊಂಡಿದ್ದೀನಿ, ಬೇಯಿಸಿಟ್ಟಿರೋದನ್ನ ಹಾಕಿದ್ದೀನಿ. ಹಂಗಾಗಿ ಅದೇನು ಜಾಸ್ತಿ ಹುರಿಯೋ ಅವಶ್ಯಕತೆ ಇರಲ್ಲ. ಆದರೂ ಸ್ವಲ್ಪ ಎಣ್ಣೆಲಿ ಬಟರಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಬರುತ್ತದು, ಹಂಗಾಗಿ ಹಾಕಿ ಹುರಿತಾ ಇದ್ದೀನಿ.
ಈ ಥರ ಎಲ್ಲ ಐಟಮ್ ಹಾಕಿ ಚಿಕ್ಕ ಮಕ್ಳಿಗೆ ಮಾಡಿಕೊಟ್ಬಿಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಶ್ರೂಮು ಒಂಥರ ಬಾಯಿಗೆ ಬಾಯಿಗೆ ಸಿಗ್ತಾಯಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಪನ್ನೀರ್ ಬಾಯಿಗೆ ಸಿಗ್ತಾಯಿದ್ರೆ ಮತ್ತು ಸ್ವೀಟ್ ಕಾರ್ನು ಅದೆಲ್ಲ ತಿಂತಾಯಿದ್ರೆ ಪಾಸ್ತಾ ಜೊತೆ ತುಂಬಾ ಟೇಸ್ಟ್ ಇರುತ್ತೆ. ಯಾರು ಚಿಕ್ಕ ಮಕ್ಳು ಇರ್ತಾರೋ ಅವ್ರಿಗೆ ಮಾಡಿ ಮಾಡಿಕೊಡಿ ಈ ಥರ ಪಾಸ್ತಾ ಇಷ್ಟಪಡ್ತಾ ಇರ್ತಾರಲ್ವ, ಅವರಿಗೆ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾಕೆಂದರೆ ನಾವಿಲ್ಲೆಲ್ಲ ಒಳ್ಳೆಯದನ್ನೇ ಬಳಸ್ತಾ ಇದ್ದೀವಿ. ಇಲ್ಲಿ ಯಾವುದೇ ಸಾಸ್ಗಳನ್ನ ನಾನು ಬಳಸಿಲ್ಲ, ಎಲ್ಲ ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಸಾಸ್ ಬೇಕಾಗಿದ್ರು ವೈಟ್ ಪಾಸ್ತಾಗೆ. ಈಗ ಅದಕ್ಕೆ ಚಿಲ್ಲಿ ಫ್ಲೇಕ್ಸು, ಉಪ್ಪು ಎಲ್ಲ ಹಾಕೊಳ್ಳೋಣ. ಈಗ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ, ಉಪ್ಪು ಫಸ್ಟೇ ಹಾಕ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಹುರ್ಕೊಳ್ಳೋಣ. ಉಪ್ಪು ಹಾಕಿ ಹುರಿಯೋದ್ರಿಂದ ಬೇಗನೆ ಸಾಫ್ಟ್ ಆಗುತ್ತೆ. ಈಗ ಅಲ್ಲೇನೇನು ಬೇಯಬೇಕು ಅಲ್ವಾ ತರಕಾರಿ ಎಲ್ಲ, ಅದು ಬೇಗನೆ ಸಾಫ್ಟ್ ಆಗುತ್ತೆ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದ್ರಿಂದ. ಹಂಗಾಗಿ ಉಪ್ಪು ಹಾಕಿದ್ದೀನಿ. ಇಲ್ಲಿ ಚಿಲ್ಲಿ ಫ್ಲೇಕ್ಸು ಒಂಚೂರು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನೂ ಹಾಕೋಬೇಕು, ಯಾಕೆಂದರೆ ಖಾರ ಇರಲ್ಲ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಾಗ. ಅದು ಸ್ವಲ್ಪನೇ ಹಾಕಿದ್ದೀನಲ್ವ, ಖಾರ ಬರಲ್ಲ. ಆ್ಯಕ್ಚುಲಿ ಪಾಸ್ತಾಗೆ ಖಾರ ಜಾಸ್ತಿ ಹಾಕಂಗಿಲ್ಲ, ಆದರೂ ನಮಗೆ ಖಾರ ಇಷ್ಟ ಆಗೋದ್ರಿಂದ ನನ್ನ ಮಕ್ಳಿಗೆ ನಾನು ಸ್ವಲ್ಪ ಇಲ್ಲಿ ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಚಿಲ್ಲಿ ಪೌಡ್ರೆಲ್ಲ ಹಾಕಿ ಚೆನ್ನಾಗಿ ಹುರಿದಾಯ್ತು. ಈಗ ಅದನ್ನು ಎತ್ತಿಟ್ಕೊಂಡಿದ್ದೀನಿ ಒಂದು ಪ್ಲೇಟ್ಗೆ. ಈಗ ಇದೇ ಬಾಣಲಿಗೆ ಪಾಸ್ತಾನ ಮಾಡ್ಕೊಳ್ಳೋಣ. ಹಂಗಾಗಿ ಫಸ್ಟು ಹುರಿದು ಎತ್ತಿಟ್ಕೊಳ್ಬೇಕು. ಈಗೇನು ನಾವು ವೆಜಿಟೇಬಲ್ ಎಲ್ಲ ಹಾಕೋಬೇಕು ಅಂದ್ಕೊಂಡಿದ್ದೀವಲ್ವ, ಅದನ್ನೆಲ್ಲ ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಬಿಟ್ಟು ಈಗ ಅದೇ ಬಾಣಲಿಗೆ ಇನ್ನೂ ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ಬಟರ್ ಹಾಕ್ಕೊಂಡು ಮೈದಾ ಹಿಟ್ಟಿತ್ತಲ್ಲ, ಮೈದಾ ಹಿಟ್ಟನ್ನ ನಾನು ಹಾಲಲ್ಲಿ ಕಲಸಿ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಕಲಸಿ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಚೆನ್ನಾಗಿ ತಿರ್ಕೋಬೇಕು ಕೈ ಬಿಡ್ದಂಗೆ. ಈಗ ಅದಕ್ಕೆ ಇನ್ನು ಸ್ವಲ್ಪ ಬೇಕಾದ್ರೆ ಹಾಲು ಹಾಕ್ಕೊಳ್ಳೋಣ, ಜಾಸ್ತಿ ತಿಕ್ಕಾದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ ನಾನು. ಈಗ ಅದೊಂಚೂರು ಬೆಂದಿದೆಯಲ್ಲ, ಅದಕ್ಕೇ ಪಾಸ್ತಾ ಬೇಯಿಸಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳೋಣ ಅದರಲ್ಲೂ. ಈಗ ಪಾಸ್ತಾ ಬೆಂದಿದೆ. ಈಗ ಪಾಸ್ತಾ ಬೆಂದಮೇಲೆ ನಾವು ಏನು ಹುರಿದಿಟ್ಕೊಂಡಿದ್ದೋ ಫಸ್ಟೇ ನೋಡಿ, ಪನ್ನೀರು, ಮಶ್ರೂಮು, ಸ್ವೀಟ್ ಕಾರ್ನ್ ಅದೆಲ್ಲ, ಅದನ್ನು ಇವಾಗ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ, ಒಂದಕ್ಕೊಂದು ರುಚಿ ಕೊಡಬೇಕಲ್ವ. ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿರ್ತೀವಿ ವೆಜಿಟೇಬಲ್ನ ಹುರಿಯುವಾಗ, ಅದ್ರದ್ದೆಲ್ಲ ಇದಕ್ಕೂ ಸೇರ್ಕೋಬೇಕಲ್ವ ಉಪ್ಪು ಖಾರ ಎಲ್ಲ. ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕು ಒಂದು ಹತ್ತು ನಿಮಿಷ ಇದರಲ್ಲಿ. ಈಗ ಎರಡಕ್ಕೂ ಉಪ್ಪು ಹಾಕಿ ನಾನು ಆಲ್ರೆಡಿ ಬೇಯಿಸಿದ್ದೀನಿ, ಹಂಗಾಗಿ ಏನು ಉಪ್ಪು ಹಾಕ್ತಾಯಿಲ್ಲ ಇಲ್ಲಿ. ಈಗ ಇದಕ್ಕೆ ಒಂದು ಚೀಸ್ದು ಸ್ಲೈಸ್ ಇತ್ತು ನಮ್ಮ ಮನೇಲಿ, ಅದನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಫುಲ್ ಚೀಸನ್ನು ಹಾಕ್ಬೋದು, ಇನ್ನೂ ಸ್ವಲ್ಪ ಜಾಸ್ತಿ. ನಾನಿಲ್ಲ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಪನ್ನೀರೆಲ್ಲ ಜಾಸ್ತಿ ಬಳಸಿದ್ದೀನಲ್ವ, ಹಂಗಾಗಿ. ಈಗ ಇಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ, ಖಾರ ಕಡಿಮೆ ಅನಿಸ್ತು. ಇವಾಗ ಮಿಯೋನೀಸ್ ಸಾಸ್ ಬದಲಾಗಿ ನಾನಿಲ್ಲಿ ಪನ್ನೀರು, ಒಂದು ಗೋಡಂಬಿ, ಎರಡು ಎಲ್ಕು ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ ನುಣ್ಣಗೆ. ನೋಡಿ ಇಲ್ಲಿ ರುಬ್ಬಿ ಹಾಕ್ತಾಯಿದ್ದೀನಿ. ಮಿಯೋನೀಸ್ ಸಾಸ್ ಬದಲಾಗಿ ಇದನ್ನು ಸಾಸಾಗಿ ಬಳಸ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು.
ಮನೇಲೇ ಮಾಡ್ಕೊಂಡಿರೋ ಥರ ಸಮಾಧಾನನೂ ಇರುತ್ತೆ. ಈ ಹೊರಗಡೆ ಅದೆಲ್ಲ ತಂದು ಹಾಕಿದ್ರೆ ಜಂಕ್ ಫುಡ್ ಥರ ಆಗ್ಬಿಡುತ್ತೆ ಅದು. ಮಕ್ಕಳು ಪಾಸ್ತಾನೂ ಕೇಳ್ತಾರೆ, ಈಗ ಅವ್ರಿಗೆ ಇಲ್ಲ ಅನ್ನೋಕ್ಕಾಗಲ್ಲ, ಜಂಕ್ ಫುಡ್ ಅಂತ ಕೊಡದೇ ಇರೋಕ್ಕೂ ಆಗಲ್ಲ. ಅದ್ರ ಬದಲಾಗಿ ನಾವು ಅವ್ರಿಗೆ ಹೆಲ್ತಿಯಾಗಿ ಕೊಡಬೇಕಂದ್ರೆ ಈ ಥರ ಮಾಡಿ ಕೊಡ್ಬೋದು. ಈಗ ಇಲ್ಲಿ ಪಾಸ್ತಾ ಫುಲ್ ರೆಡಿ ಆಯಿತು, ಇನ್ನೇನು ಹಾಕಂಗಿಲ್ಲ, ಫುಲ್ ಎಲ್ಲ ರೆಡಿಯಾಗಿದೆ ಪಾಸ್ತಾ. ಇವಾಗ ನಾನಿಲ್ಲಿ ಪಾಸ್ತಾನ ಮಾಡಿಬಿಟ್ಟು ನಮಗೆ ಅಂತ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಪಾಸ್ತಾ ಮಕ್ಳಿಗೆ ಮಾತ್ರ, ನಮ್ಗೆ ಫ್ರೈಡ್ ರೈಸ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಫ್ರೈಡ್ ರೈಸು ಇಲ್ಲಿ ಮಿಕ್ಸ್ ತರಕಾರಿ ಏನೇನು ಇಟ್ಟಿದೆ ಅನ್ನೋದು ತೋರ್ಸೋದು ಮಿಸ್ ಆಗೋಗಿದೆ ವಿಡಿಯೋ. ಏನಿಲ್ಲ, ಕ್ಯಾರೆಟು ಮತ್ತು ಹುರುಳಿಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ ಬಾಣಲಿಗೆ. ಸ್ವಲ್ಪ ಕ್ಯಾಪ್ಸಿಕಮ್ಮು ಇಷ್ಟನ್ನು ಹಾಕೊಂಡು ಹುರ್ಕೊಂಡು ಅದಕ್ಕೆ ನಾನು ಸ್ವಲ್ಪ ಮಶ್ರೂಮನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾನು ಪಾಸ್ತಾಗೆ ಬಳಸ್ಕೊಂಡಿದ್ನಲ್ಲ ಮಶ್ರೂಮು ಪನ್ನೀರೆಲ್ಲ, ಅದನ್ನು ಸ್ವಲ್ಪ ಇದಕ್ಕೆ ಎತ್ತಿಟ್ಕೊಂಡಿದ್ದೆ, ಫ್ರೈಡ್ ರೈಸ್ಗೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಮಶ್ರೂಮ್ನು ಹಾಕ್ಕೊಂಡೆ, ಮತ್ತು ಸ್ವೀಟ್ ಕಾರ್ನು ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಎಲ್ಲ ಥರನೂ ಹಾಕ್ಕೊಂಡು, ಹೆಲ್ದಿಯಾಗೂ ಇರುತ್ತೆ. ಈಗ ಬೆಳಗ್ಗೆನೇ ರೈಸ್ ತಿನ್ನಬೇಕು ಅನ್ನೋ ಅನ್ನೋರಿಗೆ ಈ ಥರ ಜಾಸ್ತಿ ವೆಜಿಟೇಬಲ್ ಎಲ್ಲ ಹಾಕ್ಕೊಂಡು ತಿಂದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಈ ಕಡೆ ತುಂಬ ಬರೀ ರೈಸೇ ತಿಂದಿದ್ವಿ ಅಂತಲೂ ಅನಿಸಲ್ಲ, ಎಷ್ಟೊಂಥರ ವೆರೈಟಿ ತರಕಾರಿ ಆಗೆಲ್ಲ ಹಾಕ್ಕೊಂಡು ಜಾಸ್ತಿನೇ ಹಾಕ್ಕೋಬೇಕು. ಹಾಗಾಗಿ ಜಾಸ್ತಿನೇ ಹಾಕ್ಕೊಂಡು ಇಲ್ಲಿ ಮಾಡ್ಕೋತಾ ಇದ್ದೀನಿ. ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹುರ್ಕೊಂಡು ಈಗ ನೋಡಿ, ನಾನು ಟೊಮೊಟೊ ಸಾಸನ್ನ ಬಳಸಿಲ್ಲ. ಫ್ರೈಡ್ ರೈಸ್ಗೂ ನಾನೇ ಸಾಸ್ ಮಾಡ್ಕೊಂಡಿದ್ದೀನಿ. ಟೊಮೊಟೊನ ಎರಡು ಚೆನ್ನಾಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದನ್ನೇ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ಈ ಸಾಸ್ಗಳನ್ನೆಲ್ಲ ಜಾಸ್ತಿ ಹೊರಗಡೆ ಬಳಸಬಾರ್ದು, ಹಂಗಾಗಿ ನಾನು ಬಳಸಿಲ್ಲ. ಈಗ ಇಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕೋತಾ ಇದ್ದೀನಿ ಖಾರಕ್ಕೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ ಆಲ್ರೆಡಿ, ಅದಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಇಲ್ಲೊಂದು ಚೂರು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕೊಂಡು ಆಲ್ರೆಡಿ ಬೇಯಿಸಿದ್ದೀನಿ ಸ್ವಲ್ಪ. ಈ ಪನ್ನೀರನ್ನ ನಾನು ತವಾ ಮೇಲೆ ಹಾಕ್ಕೊಂಡು ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ ಮೊದಲೇ. ಇದರಲ್ಲಿ ಸರಿಯಾಗಿ ಬೇಯಲ್ಲ, ವೆಜಿಟೇಬಲ್ ಎಲ್ಲ ಇರುತ್ತಲ್ವಾ, ಹಂಗಾಗಿ ಸ್ವಲ್ಪ ಎಣ್ಣೆಲೇ ಬೇಯಿಸಿದ್ರೆ ಬೇಯುತ್ತೆ. ಅದ್ರ ಬದಲಾಗಿ ನಾವು ಫಸ್ಟೇ ಒಂದು ತವಾ ಮೇಲೆ ಬೇಯಿಸ್ಕೊಬಿಟ್ರೆ ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಈಗ ಇಲ್ಲಿ ಫ ಏನು ಫ್ರೈಡ್ ರೈಸ್ಗೆ ನಾನು ಹುರ್ಕೋತಾ ಇದ್ದೀನಲ್ಲ, ಆಲ್ರೆಡಿ ಎಲ್ಲ ರೆಡಿ ಆಯಿತು. ಈಗ ಅದು ಮಸಾಲೆ ಎಲ್ಲ ರೆಡಿ ಆದಮೇಲೆ ಏನಿಲ್ಲ, ಇವಾಗ ರೈಸ್ ಮಾಡಿ ಇಟ್ಕೊಂಡಿದ್ದೆ ನಾನು ಫಸ್ಟೇ. ಉದುದ್ರಾಗಿ ಮಾಡಿಟ್ಕೊಬೇಕು ರೈಸು, ಫ್ರೈಡ್ ರೈಸ್ಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಉದುದ್ರಾಗಿ ಮಾಡಿಟ್ಕೊಂಡಿದ್ದೀನಿ ರೈಸ್ನ. ಈಗ ಅದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ, ಅದು ಏನು ಬೇಯಿಸೋ ಹಂಗಿರಲ್ಲ, ಅಲ್ಲೇ ಒಲೆ ಮೇಲೇ ಹಾಕಿ ಹುರಿತಾ ಇರಬೇಕು ರೈಸ್ನ. ಆಫ್ ಮಾಡಬಾರ್ದು ಸ್ಟವ್, ಸಣ್ಣ ಉರಿ ಮಾಡಿಕೊಂಡು ಚೆನ್ನಾಗೆ ಹುರಿದ್ರೆ ಆಯಿತು. ಒಂದಕ್ಕೊಂದು ಮಿಕ್ಸ್ ಆಗಬೇಕು ಅನ್ನನ, ವೈಟ್ ವೈಟ್ ಹಂಗಂಗೆ ಇರಬಾರ್ದು. ಆ ಥರ ಬಿಡ್ದಂಗೆ ಚೆನ್ನಾಗಿ ಹುರಿದು ಮಿಕ್ಸ್ ಮಾಡಿಕೊಂಡ್ರೆ ಫ್ರೈಡ್ ರೈಸು ಕೂಡ ರೆಡಿ ಆಯಿತು.
ನೋಡಿ, ಎಷ್ಟೊಂದು ವೆಜಿಟೇಬಲ್ಸ್ ಎಲ್ಲ ಹಾಕೊಂಡು ಮಾಡಿಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಬರೀ ರೈಸ್ ತಿಂದೆ ಅನ್ನೋ ಫೀಲಿಂಗು ಇರೋದಿಲ್ಲ. ಈಗ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಸಾಂಬಾರು ಮಾಡಿ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕೆಂದರೆ ದೇವಸ್ಥಾನಕ್ಕೆಲ್ಲ ಹೋದರೆ ಲೇಟಾಗಿಬಿಡುತ್ತೆ ಅಲ್ವಾ ಬರೋದು, ಸಾಂಬಾರು ಮಾಡಿ ಇಟ್ಬಿಟ್ರೆ ಬೇಗ ಬೇಗ ಆಗೋಗ್ಬಿಡುತ್ತೆ ಅಂತ ಮೊಳಕೆ ಕಾಳು ಸಾಂಬಾರು ಮಾಡ್ಕೋತಾ ಇದ್ದೀನಿ. ಮೊಳಕೆ ಕಾಳು ಸಾಂಬಾರಿಗೆ ಕಾಯಿ ಮತ್ತು ಈರುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಆಮೇಲೆ ಪುದೀನ, ಕೊತ್ತಂಬರಿ, ಈಗ ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಅಚ್ಕಾರದ ಪುಡಿ ಆದಮೇಲೆ ಸ್ವಲ್ಪ ಧನಿಯಾ ಪುಡಿನ ಹಾಕೊಳ್ಳೋಣ. ಈಗ ಪುದೀನ ಮತ್ತು ಕೊತ್ತಂಬರಿನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ರುಬ್ಬಿ ಆಯಿತು ನೋಡಿ, ಮಸಾಲೆ ರೆಡಿ ಆಯಿತು. ಮಸಾಲೆ ರೆಡಿ ಆದಮೇಲೆ ಇನ್ನೇನಿಲ್ಲ, ನಾನು ಮೊಳಕೆ ಕಟ್ಟಿದ ಕಾಳನ್ನ ಇಟ್ಕೊಂಡಿದ್ನಲ್ಲ ಅದು ಮತ್ತು ಅದಕ್ಕೆ ಬದನೆಕಾಯಿ ಆಲೂಗೆಡ್ಡೆನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡೆ ಮಸಾಲೆ ಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿನ ರೆಡಿ ಮಾಡಿ ಇಟ್ಕೊಂಡೆ. ಈಗ ಇಲ್ಲೊಂದು ಬಾಣಲಿನ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಗ್ಗರಣೆಗೆ, ಅದನ್ನು ಹಾಕೋತಾ ಇದ್ದೀನಿ. ಚಿಕ್ಕದು ಸಾಕು ಈರುಳ್ಳಿ, ತುಂಬ ದಪ್ಪದೇನು ಬೇಡ. ಈಗ ಅದು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಂಡು ಈಗ ಕಾಳೇನು ತೊಳೆದಿಟ್ಕೊಂಡಿದ್ನಲ್ಲ, ತೊಳೆದಿಟ್ಕೊಂಡಿದ್ದೀನಿ ಕಾಳನ್ನ ಚೆನ್ನಾಗೆ ಒಂದೆರಡು ಸರಿ ತೊಳೆದಿದ್ದೀನಿ. ಅದಾದಮೇಲೆ ಈಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕಾಳನ್ನು ಹುರ್ಕೋಬೇಕು ಚೆನ್ನಾಗೆ. ಹಾಗಾಗಿ ಇಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ ಕಾಳುಗಳನ್ನ ಫಸ್ಟು. ಈಗ ಕಾಳುಗಳು ಹಾಕ್ಕೊಂಡು ಒಂದು ಎರಡು ನಿಮಿಷ ಹುರಿದಾದ್ಮೇಲೆ ಆಲೂಗೆಡ್ಡೆ ಬದನೆಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕಟ್ ಮಾಡಿ ನೀರಾಗಿ ಇಟ್ಕೋಬೇಕು, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಈಗ ಅದನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಈಗ ಅದನ್ನು ಹಾಕ್ಕೊಂಡು ಹುರ್ಕೊಂಡು ಇಲ್ಲಿ ಸ್ವಲ್ಪ ಅರಿಶಿಣನೂ ಹಾಕ್ಕೊಂಡು ಹುರ್ಕೊಳ್ಳೋಣ. ಒಂಚೂರು ಅರಿಶಿಣ ಮತ್ತು ಉಪ್ಪನ್ನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಈಗ ಒಂದು ಟೊಮೊಟೊ ರುಬ್ಬಕ್ಕೆ ಹಾಕಿರಲಿಲ್ಲ ನಾನು, ಇದಕ್ಕೆ ಹಾಕಿ ಒಂದು ಟೊಮೊಟೊ ಸಾಫ್ಟ್ ಆಗೋವರೆಗೂ ಹುರ್ಕೊಂಡಿದ್ದೀನಿ. ಈಗ ರಬ ಮಸಾಲೆನ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ ಒಂದು ಎರಡು ನಿಮಿಷ. ಆಮೇಲೆ ನೀರು ಹಾಕೋಣ ಹುರಿದಾದ್ಮೇಲೆ ಮಸಾಲೆಯಲ್ಲಿ. ಈಗ ಇಲ್ಲಿ ನೀರು ಹಾಕೋತಾ ಇದ್ದೀನಿ ನಾನು. ಚೆನ್ನಾಗಿ ಹುರ್ಕೊಂಡಿದ್ದೀನಿ ಮಸಾಲೆ ಎಲ್ಲ ಒಂದೆರಡು ನಿಮಿಷ. ಈಗ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ನ ನೋಡಿಕೊಂಡು ಹಾಕೊಳ್ಳೋಣ ನೀರು. ಈಗ ನೀರು ಹಾಕ್ಕೊಂಡು ಒಂದು ಕೂಗು ಕೂಗಿಸ್ಕೊಬಿಡೋಣ ಅಂತ ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಒಂದು ಕೂಗು ಕೂಗಿಸಿದ್ರೆ ಸಾಕು, ಕಾಳೆಲ್ಲ ಬೆಂದೋಗ್ಬಿಡುತ್ತೆ ಬೇಗ. ಈಗ ಇಲ್ಲಿ ಒಂದು ಕೂಗನ್ನ ಕೂಗಿಸ್ಕೊಂಡೆ, ಕೂಗಿಸ್ಕೊಂಡಾಯಿತು. ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರೆಲ್ಲ ಮಾಡಿ ಮಡಗಿ ನಾನು ದೇವಸ್ಥಾನಕ್ಕೂ ಹೋಗಿದ್ದು ಬಂದೆ. ಹೋಗಿದ್ದು ಬಂದಮೇಲೆ ಹುಡುಗರು ಕೂಡ ಎಕ್ಸಾಮ್ನ ಮುಗಿಸ್ಕೊಂಡು ಮನೆಗೆ ಒಂದೂವರೆಗೆಲ್ಲ ಬಂದರು. ಅವ್ರನ್ನೂ ಎಲ್ಲ ಊಟ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊರಗಡೆ ಶಾಪಿಂಗ್ ಹೋಗಿ ಬರೋಣ ಅಂದ್ಕೊಂಡು ಇಲ್ಲಿ ಶಾಪಿಂಗ್ ಬಂದಿದ್ದೀವಿ. ಶಾಪಿಂಗು ಅಂದರೆ ಇಲ್ಲೇ ಮನೆ ಹತ್ರನೇ ವಿಶಾಲ್ ಮಾರ್ಟ್ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಐಟಮ್ಗಳು ಬೇಕಿತ್ತು ಹಬ್ಬಕ್ಕೆ ಎಲ್ಲ ಏನೇನು ಬೇಕು ಅಂತ ನೋಡೋಣ ಅಂದ್ಬಿಟ್ಟು ಹೋಗಿದ್ದೆ.